Rohit ಯಾರು? ರೋಹಿತ್ ಎಲ್ಲಿಂದ ಬಂದರು?
ರೋಹಿತ್ ಒಂದು ಕನಸುಗಳು ತುಂಬಿರುವ ಒಂದು ಹುಡುಗ.
ಒಂದು ಸಿನಿಮಾ ಮಾಡಬೇಕು ಅಂತ ಥಾಟ್ ಬಂದಿದೆ ಹೇಗೆ?
ನಾನು ಯಾಕೆ ನಿರ್ಮಾಣ ಮಾಡಿ ಬೇರೆಯವ್ರಿಗೆ ಯಾಕೆ ಅವಕಾಶ ಕೊಡಬಾರ್ದು ಅನ್ನೋ ಒಂದು ಯೋಚನೆ ಬಂತು.
ಹ್ಮ್ ಹ್ಮ್
ಅದೇ ನಿಟ್ಟಿನಲ್ಲಿ ರಕ್ತಾಕ್ಷ ಅನ್ನೋ ಸಿನಿಮಾಗೆ ಕೈ ಹಾಕಿ ನಿರ್ಮಾಣ ಮಾಡಿದ್ವಿ.
ರಕ್ತಾಕ್ಷ ಅಂತ ಸಿನಿಮಾ ಯಾವ ಜಾನರ್ ಸಿನಿಮಾ ಇದು?
ಇದು ಥ್ರಿಲ್ಲರ್ ಮತ್ತು ಆಕ್ಷನ್ ಜಾನರ್ ಸಿನಿಮಾ.
ಆ ಸ್ಟ್ರಾಂಗ್ ಬೇಸ್ ಏನಿದೆ ಈ ಈ ರಕ್ತಾಕ್ಷದಲ್ಲಿ?
ಒಂದು ನಂಬಿಕೆ ಮೇಲೇನೆ ಜೀವನ ಸಾಗೋದು, ಅದೇ ಒಂದು ನಿಟ್ಟಿನಲ್ಲಿನೇ ಈ ಕಥೆಯನ್ನು ಸೆಲೆಕ್ಟ್ ಮಾಡಿದ್ದು.
ಸಿನಿಮಾದಲ್ಲಿ ಒಬ್ಬ ಅಮಾಯಕ ಮೋಸ ಹೋಗ್ತಾನ ಅಥವಾ ಅಮಾಯಕ ಮೋಸ ಮಾಡ್ತಾನ?
ಪ್ರತಿ ಮೋಸಕ್ಕೂ ಬೇಸ್ ಏನೋ ನಂಬಿಕೆ ಅಲ್ವಾ? ಸೊ ಆ ಒಂದು ನಿಟ್ಟಿನಲ್ಲಿ ಸ್ಟೋರಿ ಸ್ಟಾರ್ಟ್ ಆಗುತ್ತೆ.
ಈ ಕಡೆ ಪ್ರೊಡಕ್ಷನ್ ನೋಡ್ತಾ ಇದ್ದೀರಾ, ಈ ಕಡೆ ಆಕ್ಟಿಂಗು ಮಾಡ್ತಾ ಇದ್ದೀರಾ, ಇದು ರಿಸ್ಕ್ ಅನ್ಸ್ಲಿಲ್ವಾ ನಿಮ್ಗೆ?
ಏನಾದರೂ ಒಂದು ಸಾಧನೆ ಮಾಡ್ಬೇಕಂದ್ರೆ ರಿಸ್ಕ್ ಇಲ್ಲದೆ ಆಗೋದೇ ಇಲ್ಲ.
ಕನ್ನಡ ಸಿನಿಮಾ ರಂಗದಲ್ಲಿ ಎಲ್ಲ ಕ್ಷೇತ್ರದಿಂದ ಒಂದಷ್ಟು ಜನ ಇಲ್ಲಿ ಬರ್ತಾರೆ, ಒಂದಿಷ್ಟು ಜನಗಳು ಜಾಗ ಮಾಡ್ಕೊಳ್ತಾರೆ, ಇನ್ನೊಂದು ಜನ ಆ ಜಾಗ ಮಾಡ್ಕೊಂಡು ಸಾಧನೆ ಮಾಡ್ತಾರೆ. ಇಲ್ಲಿ ನಾನು ಹೇಳ್ತಾ ಇರೋದು I T B ಟಿಯಿಂದ ಸಾಕಷ್ಟು ಜನ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಆದರು. ಸೊ ಆ ಸಾಲಿಗೆ ಮತ್ತೊಬ್ಬ ಹೀರೋ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಸೊ ರಕ್ತಾಕ್ಷ ಅನ್ನೋ ಸಿನಿಮಾ ಮೂಲಕ ಅವರು ರಾಜ್ಯಾದ್ಯಂತ ಸುದ್ದಿ ಆಗಲಿಕ್ಕೆ ಹೊರಟಿದ್ದಾರೆ. ಈ ವಾರ ಅಂದರೆ ಜುಲೈ ಇಪ್ಪತ್ತಾರಕ್ಕೆ ಈ ಸಿನಿಮಾ ರಾಜ್ಯಾದ್ಯಂತ ಅದ್ಧೂರಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಆ ಸಿನಿಮಾ ಬಗ್ಗೆ ಒಂದಿಷ್ಟು ಮಾತಾಡಲಿಕ್ಕಂತೆ ಸ್ವತಃ ಹೀರೋ ಕಮ್ ಪ್ರೊಡ್ಯೂಸರ್ ರೋಹಿತ್ ನಮ್ಮ ಜೊತೆ ಇದ್ದಾರೆ. ರೋಹಿತ್, ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ ಸರ್, ಚೆನ್ನಾಗಿದೆ ಸರ್, ನೀವು?
Super super. ಆರಂಭದಿಂದ ಅಂದರೆ ನಿಮ್ಮ ರಕ್ತಾಕ್ಷ ಸಿನಿಮಾ ಯಾವಾಗ ಟೈಟಲ್ ಬಂತು, ಒಂದು ಪೋಸ್ಟರ್ ಬಂತು, ಇತ್ತೀಚೆಗೆ ಒಂದು ಟ್ರೈಲರ್ ರಿಲೀಸ್ ಆಯಿತು, ಅಲ್ಲಿಂದ ಟ್ರೈಲರ್ ರಿಲೀಸ್ ಆಗೋವರೆಗೂ ಸಾಕಷ್ಟು ಸುದ್ದಿ ಮಾಡ್ತಾ ಇದ್ದಾರೆ.
ಹಾಂ
ಅಂದರೆ ಟೈಟಲಿಂದ ಅದು ಯಾರೋ ನೋಡಿದ್ರೆ ಯಾರಪ್ಪ ಇದು ಅಪ್ಕಮಿಂಗ್ ಹೀರೋ ಸಿನಿಮಾ ಈ ಲೆವೆಲಿಗೆ ಭರ್ಜರಿ ಪ್ರಚಾರನ, ಭರ್ಜರಿ ಸೌಂಡ ಅನ್ನೋ ಮಟ್ಟಕ್ಕೆ ಇದು ಸುದ್ದಿ ಆಗ್ತಾ ಇದೆ. ಸೊ ರಕ್ತಾಕ್ಷ ಸಿನಿಮಾ ಮೂಲಕ ನೀವು ಪಾದಾರ್ಪಣೆ ಮಾಡ್ತಿದ್ದೀರಿ ಕನ್ನಡ ಇಂಡಸ್ಟ್ರಿಗೆ. ರೋಹಿತ್ ಯಾರು? ರೋಹಿತ್ ಎಲ್ಲಿಂದ ಬಂದರು? ಸಿನಿಮಾಗೆ ಬಂದಿದ್ದು ಉದ್ದೇಶ ಏನು?
ಹಾಂ ರೋಹಿತ್ ಅಂತಂದರೆ ರೋಹಿತ್ ಒಂದು ಕನಸುಗಳು ತುಂಬಿರುವ ಒಂದು ಹುಡುಗ. ನಾನು ಮೂಲತಃ ಉತ್ತರ ಕರ್ನಾಟಕದ ಒಂದು ರಾಯಚೂರು ಜಿಲ್ಲೆಯ ಮುದ್ಗಲ್ ಅಂತ ಹಳ್ಳಿಯಿಂದ ಬಂದಿರೋದು.
ಓಕೆ.
ಸೊ ಇದು ನನ್ನ ಶಾಲಾ ದಿನದ ಕನಸು, ಸಿನಿಮಾ ರಂಗಕ್ಕೆ ಬರಬೇಕನ್ನೋದು.
ಹ್ಞೂ
ಯಾಕೆ ಅನ್ನೋದು ಒಂದು ರೀಸನ್ ಅಂತಂದರೆ, ಶಾಲಾ ದಿನಗಳಲ್ಲಿ ನಾಟಕಗಳಲ್ಲಿ ಭಾಳ ಭಾಗವಹಿಸ್ತಿದ್ದೆ ನಾನು, ಸಣ್ಣ ಪುಟ್ಟ ನಾಟಕಗಳು, ಅದು ಬಹಳನೇ ಖುಷಿ ಕೊಡ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಆ ದಿನದಿಂದ ಶುರುವಾದ ಕಥೆ ಇದು. ಅದಾದಮೇಲೆ ನಮ್ಮ ಅಜ್ಜಿಯವ್ರು ನನ್ನ ನಮ್ಮ ಹೀರೋ ಇವನು ಅಂತ ಕರೆದಿದ್ರು.
ಓಕೆ.
ಆ ಕ್ಯೂರಿಯಾಸಿಟಿ ಇದೆ, ಅದು ನನಗೆ ಜಾಸ್ತಿನೇ ನನ್ನ ಮನಸ್ಸಲ್ಲಿ ಕೂತ್ಕೊಂತು.
ಹ್ಞೂ
ಅದಕ್ಕೆ ಬೇಕಾಗಿರೋ ತಯಾರಿ ಅವಾಗಿಂದನೇ ಶುರು ಆಗಿತ್ತು.
ಹ್ಞೂ
ಶಾಲಾ ದಿನಗಳಿಂದ ಕಾಲೇಜ್ಗಳಲ್ಲಿ, ಫೆಸ್ಟ್ಗಳಲ್ಲಿ ಡ್ರಾಮಾಸ್ ಆಯಿತು, ನಾಟಕ ಆಯಿತು, ಕೆಲವೊಂದು ಕೊರಿಯೋಗ್ರಫಿ ಕೂಡ ಮಾಡಿದ್ದೀನಿ ನಾನು, ಸ್ಕಿಟ್ಗಳನ್ನ.
ಹ್ಞೂ ವಾ
ಸೊ ಹಂಗಾಗಿ ಆ ಒಂದು ಚಿಕ್ಕ ಚಿಕ್ಕ ಅನುಭವ ಬೆಂಗಳೂರಿನತ್ತ ನನ್ನ ಮುಖ ಮಾಡಿಸ್ತು.
ಹ್ಞೂ ಹ್ಞೂ
ಇಲ್ಲಿ ಬಂದು ಥಿಯೇಟ್ರಿಂದ ನಂದು ಸ್ಟಾರ್ಟ್ ಆಯಿತು. ಒಂದು ಬೇಸಿಕ್ಸ್ ನಾನು ಕಲ್ತ್ಕೊಂಡೆ. ಇವಾಗಲೂ ನಾನು ನಂಬೋದೇನಂತಂದರೆ ಭಾಳ ಸಿಂಪಲ್ ಇರಬೇಕು ಮತ್ತು ಬೇಸಿಕ್ಸ್ ನೀವು ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಮುಂದೆ ತುಂಬ ಹೆಲ್ಪ್ ಆಗುತ್ತೆ ಅಂತ.
ಹ್ಞೂ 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 ಈ ಒಂದು ಸಿನಿಮಾ ಮಾಡಬೇಕು ಅಂತ ಥಾಟ್ ಬಂದಿದೆ ಹೇಗೆ?
ಈ ಸಿನಿಮಾ ಥಾಟ್ ಬಂದಿರೋದು ಸರ್ ಅಂದರೆ, ಮೊದಲು ನಟನೆ ಮೇಲೆ ಬಹಳಷ್ಟು ಯೋಚನೆಗಳಿತ್ತು.
ಹ್ಞೂ
ಆ ನಟನೆಗೋಸ್ಕರ ನಾನು ಬಹಳಷ್ಟು ಆಡಿಷನ್ಸ್ ಕೊಟ್ಟೆ. ಬೆಳಗ್ಗಿಂದ ರಾತ್ರಿವರೆಗೆ ಲೈನಲ್ಲಿ ನಿಂತಿದ್ವಿ, ಆಡಿಷನ್ ಕೊಡ್ತಿದ್ವಿ.
ಹ್ಞೂ ಹ್ಞೂ
ಕೆಲವೊಂದು ಆಡಿಷನ್ಸ್ ಕ್ಲಿಯರ್ ಕೂಡ ಆಯಿತು.
ಓಕೆ.
ಆದರೆ ವಿಚಿತ್ರ ಏನಂದರೆ, ಒಂದು ಎರಡು ಮೂರು ದಿನ ಆದಮೇಲೆ ನನ್ನ ಹೆಸರು ಇರ್ತಾ ಇರಲಿಲ್ಲ ಅಲ್ಲಿ. ಅಂಥ ಅನುಭವಗಳು ಕೂಡ ಆಯಿತು.
ಓ ಓಕೆ.
ಸೊ ಆವಾಗ ಏನಾಯ್ತಂದರೆ, ಇದು ಹಿಂಗೆ ಇದ್ದರೆ ನಡೆಯಲ್ಲ, ಯಾಕಂದರೆ ಸಮಯ ಕೈ ಮೀರಿ ಹೋಯ್ತಂತಂದರೆ ಆ ಸಮಯ ಮತ್ತೆ ವಾಪಸ್ ಬರಲ್ಲ.
ಹ್ಞೂ ನಿಜ.
ಹಾಂ, ಅದೇ ಒಂದು ವಿಚಾರದಿಂದ ನಾನೇನು ಮಾಡಿದೆ ಅಂದರೆ, ನಾನು ಯಾಕೆ ನಿರ್ಮಾಣ ಮಾಡಿದೆ, ನಿರ್ಮಾಣ ಮಾಡಿ ಬೇರೆಯವ್ರಿಗೆ ಯಾಕೆ ಅವಕಾಶ ಕೊಡಬಾರ್ದು ಅನ್ನೋ ಒಂದು ಯೋಚನೆ ಬಂತು.
ಹ್ಞೂ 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 ಹ್ಞೂ
ಅಂತ ಅದೇ ನಿಟ್ಟಿನಲ್ಲಿ ರಕ್ತಾಕ್ಷ ಅನ್ನೋ ಸಿನಿಮಾಗೆ ಕೈ ಹಾಕಿ ನಿರ್ಮಾಣ ಮಾಡಿರೋದು.
ಸಿನಿಮಾ ಕನಸು ಹೊತ್ಕೊಂಡ್ಬಂದ್ರಿ, ಸಿನಿಮಾ ಮಾಡ್ಬೇಕಂತ ಹೊರಟ್ರಿ. ಯಾಕೆ ಒನ್ ಮ್ಯಾನ್ ಆರ್ಮಿ ಅಂತ ಕಾಣ್ತದೆ. ಎಲ್ಲ ನೋಡ್ತಾ ಇದ್ದಾರೆ, ರೋಹಿತ್ ಎಲ್ಲ ಕಡೆ ಒಬ್ಬರೇ ಓಡಾಡ್ತಾ ಇದ್ದಾರೆ, ಎಲ್ಲ ಕಡೆ ನೋಡಿದ ತಕ್ಷಣ ರೋಹಿತ್ ಅಷ್ಟೇ ಕಾಣ್ತಾ ಇದ್ದಾರೆ. ಟೀಮ್ ಎಲ್ಲಿ?
ಟೀಮ್ ನನ್ನ ಬೆನ್ನ ಹಿಂದೆ ನಿಂತಿದೆ. ಆ್ಯಕ್ಚುಲಿ ನಾನು ಜಸ್ಟ್ ಏನಂದರೆ ಫೇಸ್ ಅಷ್ಟೇ ಆ ಟೀಮ್ದು.
ಓಕೆ. ಹ್ಞೂ
ಯಾಕಂದರೆ ಬಹಳಷ್ಟು ವಿಚಾರಗಳನ್ನು ನಾನು ಪುಲ್ ಮಾಡ್ಬೋದು ಅಂತ ಒಂದು ಭರವಸೆ.
ಹ್ಞೂ ಹ್ಞೂ
ಟೀಮ್ ಯಾವಾಗಲೂ ಜೊತೆ ಇದೆ, ಯಾವಾಗಲೂ ಜೊತೆ ಇದ್ದಾರೆ.
ಹ್ಞೂ
ಈಗ ನಾನು ಇಲ್ಲಿ ಬಂದಿದ್ದೀನಿ ಕೆಲವೊಂದು ಕೆಲಸಗಳಿಂದ, ರಿಲೀಸ್ ಕೆಲಸಗಳಿಂದ. ನನ್ನ ಟೀಮ್ ಗದಗಲ್ಲಿದೆ.
ಬೇರೆ ಬೇರೆ ಕಡೆ. ಹ್ಞೂ
ಸೊ ಏನಂದರೆ ಒಂದು ಒಳ್ಳೆಯ ತಂಡ, ಪ್ರಮೋಷನ್ ಚೆನ್ನಾಗಿ ನಡೀತಿದೆ. ಎಸ್, ಹೌದು. ಯಾಕೆ ರೋಹಿತ್ ಅಂದರೆ, ರೋಹಿತ್ನ ಮುಖ ಪರಿಚಯ ಇದೆ ಆಗಲೇ ಕೆಲವೊಂದು ಊರುಗಳಲ್ಲಿ. ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಫ್ರಂಟ್ ಫೇಸ್ ಆಗಿರೋದು ಅಷ್ಟೇ.
ಹ್ಞೂ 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 ಓಕೆ, ರಕ್ತಾಕ್ಷ ವಿಷಯಕ್ಕೆ ಬರೋಣ. ಸೊ ಈ ಸಿನಿಮಾನ ವಾಸುದೇವರು ಡೈರೆಕ್ಷನ್ ಮಾಡಿದ್ರು.
ಹೌದು ಸರ್,
ರಕ್ತಾಕ್ಷ ಅಂತ ಸಿನಿಮಾ ಅನ್ ಅಂದಾಕ್ಷಣ ಇದೊಂದು ಮಾಸ್ ಫೀಲ್ ಬರೋ ಅಂತ ಇದು ಯಾವ ಜಾನರ್ ಸಿನಿಮಾ ಇದು?
ಹೌದು. ಇದು ಥ್ರಿಲ್ಲರ್ ಮತ್ತು action genre cinema sir, mystery suspense thriller ಇದು.
ಹ್ಞೂ okay. ಹ್ಞೂ
ಅದಕ್ಕೆ ನಾವು ಆ್ಯಕ್ಷನ್ ಎಲಿಮೆಂಟ್ನ ಆ್ಯಡ್ ಮಾಡಿ ಇನ್ನೂ ಸ್ವಲ್ಪ ಅದನ್ನು ಒಂದು ರೋಮಾಂಚನಕಾರಿಯಾಗಿ ತೊಗೊಂಡೋಗಿದ್ದೀವಿ ಅದನ್ನು.
ಹ್ಞೂ ಮಾಸ್ ಎಲಿಮೆಂಟ್ಸ್ ಜಾಸ್ತಿ ಇದೆಯಾ?
ಹೌದು, ಇದೆ.
ಹಾಂ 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 ನೀವು ಫಸ್ಟ್ ಟೈಮ್ ಈ ಕತೆ ಹೇಳಿದಾಗ, ಅಂದರೆ ವಾಸುದೇವ ಅವರ ನಿಮಗೆ ಲೈನ್ ಹೇಳಿದಾಗ ನಿಮಗೆ ಥಾಟ್ ಹೆಂಗೆ ಅನ್ನಿಸ್ತು, ಏನು ಮಾಡಬೇಕು ಅನಿಸುತ್ತು, ಅಲ್ಲಿಂದ ಈ ಸಿನಿಮಾ ಆಗುತ್ತೆ ಅಂತ ಅನ್ನಿಸ್ತಾ ಹೇಗೆ?
ಹಾಂ, ಇದು ಕತೆ ನಾನು ಓಕೆ ಮಾಡಿದ್ದು ಯಾಕಂದರೆ ಇದು ಒಂದು ಹೊಸ ಒಂದು ಜಾನರ್ಗೆ ಸೂಟ್ ಆಗುತ್ತೆ. ಅಂದರೆ ಹೊಸ ಈಗಿನ ಟ್ರೆಂಡ್ ಏನಿದೆ ಆ ಟ್ರೆಂಡಿಗೆ ಸೂಟ್ ಆಗುತ್ತೆ ಕತೆ.
ಹ್ಞೂ ಹ್ಞೂ
ಇನ್ನೊಂದೇನೆಂದರೆ ನನಗೆ ಒಬ್ಬ ನಟನಾಗಿ ಬಹಳಷ್ಟು ಚಾಲೆಂಜಿಂಗ್ ಆಗಿದೆ ಇದು ಈ ಸಿನಿಮಾದಲ್ಲಿರಲು. ಯಾಕಂದರೆ ಅವ್ನು ಮಲ್ಟಿ ಶೇಡ್ ಪ್ಲೇ ಆಗುತ್ತೆ ಈ ಹುಡುಗಂದು ರೋಲು.
ಹ್ಞೂ
ಸೊ ಹಾಗಾಗಿ ನಾನು ಅದನ್ನ ಒಪ್ಕೋಬೇಕಂತಂದೇಳಿ ನನಗೆ ಅನಿಸಿದ್ದು.
ಹ್ಞೂ
ಇನ್ನೊಂದೇನೆಂದರೆ ನೆಗೆಟಿವ್ ಶೇಡ್ ಪ್ಲೇ ಆಗ್ತಾ ಆಗ್ತಾ ಅವನು ಪಾಸಿಟಿವ್ ಆಗಿ ಟರ್ನ್ ಆಗ್ತಾನೆ ಆ್ಯಂಡ್ ಕೆಲವೊಂದು ಬಹಳಷ್ಟು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಬರುತ್ತೆ.
ಹ್ಞೂ ಹ್ಞೂ
ಸೊ ಆ ವಿಚಾರವಾಗಿ ನಾನು ಅದನ್ನು ಕತೆ ಕೇಳಿದ ತಕ್ಷಣವೇ ಓಕೆ ಮಾಡಿದ್ದು.
ಹ್ಞೂ ಸಾಮಾನ್ಯವಾಗಿ ಹೊಸಬರು ಹೊಸ ಸಿನಿಮಾ ಅಂದಾಗ ಕತೆ ಆಯ್ಕೆ ತುಂಬ ಗಟ್ಟಿಯಾಗಿರಬೇಕು.
ಹೌದು.
ಸೊ ಆ ಆ ಸ್ಟ್ರಾಂಗ್ ಬೇಸ್ ಏನಿದೆ ಈ ಈ ರಕ್ತಾಕ್ಷದಲ್ಲಿ?
ಹಾಂ, ಇದಕ್ಕೇನೆಂದರೆ ಸರ್, ನನಗೆ ನಾನು ನನ್ನ ಒಂದು ಥಿಯೇಟರ್ ಸ್ಕೂಲ್ಗೆ ಬಹಳಷ್ಟು ಚಿರಋಣಿಯಾಗಿರ್ತೀನಿ. ಯಾಕಂದರೆ ನಾವಲ್ಲಿ ಶೋ ಮಾಡಬೇಕಾದಾಗ ಕತೆ ಬರ್ಕೊತೀವಿ, ಸ್ಕ್ರೀನ್ ಪ್ಲೇ ರೆಡಿ ಮಾಡ್ಕೊತೀವಿ, ಎಲ್ಲದೂ ಎಂಡ್ ಟು ಎಂಡ್ ಮಾಡ್ತೀವಿ ಅಲ್ಲಿ.
ಓಕೆ. ಹ್ಞೂ ಹ್ಞೂ
ಸೊ ಆ ಒಂದು ಡೆಪ್ತ್ ಏನಿದೆ ಅದರಲ್ಲಿ, ಅದು ನಮಗೆ ಒಂದು ತಿಳುವಳಿಕೆ ಕೊಡುತ್ತೆ, ಒಂದು ಅನುಭವ ಕೊಡುತ್ತೆ. ಆ ಅನುಭವದ ನಿಟ್ಟಿನಲ್ಲಿ ಈ ಕಥೆನ ಸೆಲೆಕ್ಟ್ ಮಾಡಿರೋದು.
ಹ್ಞೂ ಹ್ಞೂ
ಆ್ಯಂಡ್ ಇದು ವರ್ಕ್ ಆಗುತ್ತೆ ಅನ್ನೋದು ನನಗೆ ಅವತ್ತೇ ಅನಿಸಿದ್ದು.
ಹ್ಞೂ ಹ್ಞೂ
ಔಟ್ಕಮ್ ಹೇಗಿರುತ್ತೆ, ನಾನು ಇವಾಗಾದರೂ ನಾಳೆದೇನಂತ ಯೋಚನೆ ಮಾಡಲ್ಲ. ನಂದು ಯಾವಾಗಲೂ ಅಂದರೆ ಇವತ್ತು ನಾನು ನೀಟಾಗಿ ಕರೆಕ್ಟಾಗಿ ವರ್ಕ್ ಮಾಡಿದ್ರೆ ನಾಳೆ ತಾನೇ ಸುಲಭ ಆಗುತ್ತೆ ಅನ್ನೋದು ನನ್ನ ವಿಚಾರ.
ಹ್ಞೂ ಹ್ಞೂ
ಯಾರಿಗೂ ನನಗೆ ನಾನು ಯಾರಿಗೂ ಗ್ಯಾರಂಟಿ ಇಲ್ಲ ನಾಳೆ ಏನು ನಡೆಯುತ್ತೆ, ಔಟ್ಕಮ್ ಏನಿರುತ್ತೆ ಅಂತಂದೇಳಿ.
ಹ್ಞೂ
ಒಂದು ನಂಬಿಕೆ ಮೇಲೇ ಜೀವನ ಸಾಗೋದು.
ಎಸ್
ಅದೇ ಒಂದು ನಂಬಿಕೆ ಮೇಲೇ ನಾನು ಸಾಗ್ತಾ ಇರೋದು. ನಾನು ಹೇಳ್ದಂಗೆ ನಾನು ಇವತ್ತಿನ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀನಿ. ಇವಾಗೇನು ಅದನ್ನು ನಾನು ಕರೆಕ್ಟಾಗಿ ಮಾಡಿದರೆ ನಾಳೆ ತಾನು ತಾನೇ ಸಲೀಸಾಗುತ್ತೆ ಅನ್ನೋದು ನನ್ನ ಒಂದು ಯೋಚನಾ ಶಕ್ತಿ ಹೇಳುತ್ತೆ.
ಹ್ಞೂ ಹ್ಞೂ
ಅದೇ ಒಂದು ನಿಟ್ಟಿನಲ್ಲಿನೇ ಈ ಕಥೆಯನ್ನು ಸೆಲೆಕ್ಟ್ ಮಾಡಿದ್ದು ಮತ್ತು ಇದನ್ನು ನಾವು ಮಾಡಿ ಮುಗಿಸಿ ರಿಲೀಸು ಮಾಡ್ತಾ ಇರೋದು.
ಓಕೆ, ನೀವೀಗ ನಂಬಿಕೆ ಬಗ್ಗೆ ಮಾತಾಡ್ತಾ ಇದ್ದೀರ.
ಹಾಂ
ನಾನು ನಿಮ್ಮ ಟ್ರೈಲರ್ ರಿಲೀಸ್ ಆದಾಗ ಗಮನಿಸಿದ್ದೆ, ಪ್ರತಿ ನಂಬಿಕೆಗಳೇ ನಂಬಿಕೆಗಳಿಂದಲೇ ಮೋಸ ಹೋಗೋದು ಅನ್ನೋ ಥರದ್ದು.
ಹಾಂ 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 ಹಾಂ
ಬಹುಶಃ ಆ ಡೈಲಾಗ್ ಕೇಳಿದ್ರೆ ಸಿನಿಮಾದಲ್ಲಿ ಒಬ್ಬ ಅಮಾಯಕ ಮೋಸ ಹೋಗ್ತಾನ ಅಥವಾ ಅಮಾಯಕ ಮೋಸ ಮಾಡ್ತಾನ, ಆ ನಿಟ್ಟಿನಲ್ಲಿ ಏನೋ ಸಾಗುತ್ತೆ ಕತೆ ಅಂತ.
<laughs> ಸೊ ಜಾಸ್ತಿ ಹೇಳೋಕೆ ಹೋಗಲ್ಲ ಸರ್ ಅದನ್ನು, ಯಾಕಂದರೆ ಅದನ್ನು ನಾವು ಅಲ್ಲಿ ನೋಡಿ ಎಂಜಾಯ್ ಮಾಡಬೇಕು ಥಿಯೇಟ್ರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆದರೆ ನಾನೊಂದು ಹೇಳೋದೇನೆಂದರೆ, ಪ್ರತಿ ಮೋಸ ಅನ್ನೋದು ಶುರು ಆಗೋದು ನಂಬಿಕೆಯಿಂದಲೇ.
ಎಸ್,
ನೀವೀಗ ನಮ್ಮ ಒಂದು ಲೈಫಲ್ಲೇ ನೋಡ್ಕೊಂಬಿಡಿ, ನಮ್ಮ ಜೀ ನಿಜ ಜೀವನದಲ್ಲಿ ನಾವು ಒಂದು ದಿನದಲ್ಲಿ ಹತ್ತಾರು ಸರಿ ಹೇಳ್ತೀವಿ, ಏ ಅದನ್ನು ನಂಬಿಟ್ಟೆ ಮೋಸ ಹೋದೆ, ಇದನ್ನು ನಂಬಿಟ್ಟೆ ಮೋಸ ಹೋದೆ ಅಂತಂದೇಳಿ.
ಹೌದು, ನಂಬ್ತೀವಿ. ಹ್ಞೂ ನಂಬಿಟ್ಟೆ.
ಹಾಂ, ನಂಬಿಬಿಟ್ಟೆ ನಾನು ಮೋಸ ಹೋದೆ ಅನ್ನೋ ಟೈಪ್.
ಹ್ಞೂ ಎಸ್.
ಸೊ ನಮ್ದೇನಂದರೆ ಪ್ರತಿ ಮೋಸಕ್ಕೂ ಬೇಸ್ ಏನೋ ನಂಬಿಕೆ ಅಲ್ವಾ?
ಹ್ಞೂ
ಸೊ ಆ ಒಂದು ನಿಟ್ಟಿನಲ್ಲಿ ಸ್ಟೋರಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಬಟ್ ಅಲ್ಲಿ ಯಾರು ಯಾರಿಗೆ ಮೋಸ ಮಾಡಿದ್ದಾರೆ, ಎಷ್ಟು ಯಾರು ಮೋಸ ಹೋಗಿದ್ದಾರೆ, ಯಾರು ಅಮಾಯಕರು, ಯಾರು ಅದರಲ್ಲಿ ದುಷ್ಟರು ಅನ್ನೋದು ಆ ಸಿನಿಮಾ ನೋಡಿದ ಮೇಲೇ ನಮಗೆ ಅನುಭವ ಆಗೋದು.
ಹ್ಞೂ ಅದೇ ಹೇಳೋದು, ನಂಬಿ ಕೆಟ್ಟವರಿಲ್ಲವೋ ಮಾನವ, ಅಣ್ಣವರೇ ಹಾಡಿದ್ದಾರೆ.
ಮತ್ತು ಅದು ಸಿನಿಮಾ. ಹಾಂ, ಹೌದು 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 ಹೌದು
ಹಾಂ, ಆ ಆ ರೀತಿಯ ಕಥೆ ಜನ.
ಹೌದು.
ಓಕೆ, ಈ ಪಾತ್ರದ ಆಯ್ಕೆ ಅಂದರೆ ನಿಮ್ಮ ಪೋಸ್ಟರ್ ನೋಡ್ತಾ ಇದ್ದರೆ ಎಲ್ಲ ಗಂಭೀರತೆ, ಗಂಭೀರ ಸ್ವರೂಪದ ಕತೆ ಅನಿಸುತ್ತೆ.
ಹ್ಞೂ ಹೌದು
ಆಮೇಲೆ ಎಲ್ಲ ಕೂಡ ಪಾತ್ರಗಳು ವಿಶೇಷ ಅನಿಸುತ್ತೆ.
ಹೌದು ಹೌದು
ಪ್ರಮೋದ್ ಶೆಟ್ಟಿ ಇದ್ದಾರೆ, ಅರ್ಚನಾ ಕೊಟ್ಟಿಗೆ ಇದ್ದಾರೆ, ನಾಗರಾಜ್ ಅವರಿದ್ದಾರೆ, ರೂಪಾ ರಾಯಪ್ಪ ಅವರಿದ್ದಾರೆ, ಒಂದಿಷ್ಟು ಪಾತ್ರಗಳು.
ಬ್ಯಾಕ್ ಅವ್ರದ್ದು.
ಸೊ ಕೆಲವೇ ಕೆಲವು ಬೆರಳೆಣಿಕೆ ಪಾತ್ರಗಳಿದ್ದರೂ ಕೂಡ ಇಡೀ ಸಿನಿಮಾನ ಪ್ರತಿನಿಧಿಸ್ತವೆ ಅನಿಸುತ್ತೆ ಬಹುಶಃ.
ಹ್ಞೂ ಹೌದು, ಇದರಲ್ಲಿ ಬರುವ ಪ್ರತಿಯೊಂದು ಪೋಸ್ಟಲ್ಲಿ ಏನು ಫೇಸಸ್ ಕಾಣ್ತಾ ಇದೀವಿ, ನೋಡ್ತಾ ಇದೀವಿ ನಾವು ಮುಖಗಳನ್ನ, ಎಲ್ಲದೂ ಒಂದು ಗಟ್ಟಿ ಪಾತ್ರಗಳೇ.
ಹ್ಞೂ
ಮತ್ತು ಆ ಪಾತ್ರ ಅದು ಒಂದೇ ಪಾತ್ರ ಅಲ್ಲ, ಅವು ಮಲ್ಟಿ ಶೇಡಲ್ಲಿ ಪ್ಲೇ ಆಗುತ್ತೆ ಪ್ರತಿಯೊಂದು ಪಾತ್ರವು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವು ಬಹುಮುಖ್ಯ ಪಾತ್ರ ಇವೆಲ್ಲವು.
ಹ್ಞೂ
ಮತ್ತು ಇನ್ನೊಂದು ಏನಂತಂದರೆ, ನೀವು ಹೇಳಿದ್ರಿ ಕತೆ, ಕತೆಗಳು ಕೆಲವೇ ಪಾತ್ರಗಳು ಬಟ್ ಇಂಪಾರ್ಟೆಂಟ್ ಪಾತ್ರಗಳು.
ಹೌದು.
ಸೊ ಅದೇ ನಮ್ಮ ಒಂದು ಕತೆಯ ಕತೆನ ಹಿಡಿದಿಟ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ನಾನು ಹೇಳ್ದಂಗೆ ಎಲ್ಲರೂ ಒಂದು ಈಗ ಹೆಸರು ಹೇಳಿದ್ರಲ್ಲ, ಎಲ್ಲರೂ ಒಳ್ಳೆ ಪರ್ಫಾರ್ಮರ್ಸ್ ಇವರೆಲ್ಲರೂ.
ಹೌದು.
ಸೊ ಅವರ ಒಂದು ನಟನಾ ಶೈಲಿಗೆ ಅದಕ್ಕೂ ಕೂಡ ಚಾಲೆಂಜ್ ಮಾಡೋ ರೋಲ್ಸ್ ಅವರಿಗೆ ಅವ್ರು ಮಾಡಿದ್ದಾರೆ ಇದರಲ್ಲಿ.
ಹ್ಞೂ
ಎಲ್ಲರದ್ದು ಒಂದು ಡಿಫ್ರೆಂಟ್ ಶೇಡ್ಸ್ನ ನೀವು ನೋಡ್ತೀರಾ ಈ ಸಿನಿಮಾದಲ್ಲಿ.
ಓಕೆ, ಈ ಸಿನಿಮಾಗೆ ಎಷ್ಟು ದಿನ ಶೂಟ್ ಮಾಡಿದ್ರಿ, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
ಹ್ಞೂ ನಾವು ಈ ಸಿನಿಮಾಗೆ ನಲವತ್ತೈದರಿಂದ ಐವತ್ತು ದಿನದ ಶೂಟ್ ಇರಬೇಕು. ಜಾಸ್ತಿ ನಾವೇನು ಮಾಡಿದ್ವಿ ಅಂದರೆ ಕಥೆಯ ಗಂಭೀರತೆ ಏನಿತ್ತು ನಮಗೆ ಅದ್ರ ಮೇಲೆ ನಾವು ಬಹಳಷ್ಟು ಸ್ಟ್ರೆಚ್ ಆಗಿ ಶೂಟ್ ಶೂಟ್ ಮಾಡಿದ್ವಿ.
ಹ್ಞೂ
ಅಂದರೆ ನಮ್ಮದು ಒಂದೇ call sheet, day call sheet ಅಂತ ಏನು ಬರುತ್ತೆ ಹಂಗೇನೂ ಆಗಿಲ್ಲ.
ಓಕೆ,
ನಮ್ದು ಯಾವಾಗಲೂ one and half two continue shoot ಮಾಡ್ತಾಯಿದ್ವಿ. ಯಾಕಂದರೆ ಆ ಪೋರ್ಷನ್, ಆ ಒಂದು ಪ್ರಮುಖ ಭಾಗವನ್ನು ಮುಗಿಸದೆ ಆ ಶೂಟ್ನ ನಿಲ್ಲಿಸೋಕೆ ಮನಸ್ಸು ಒಪ್ತಾ ಇರಲಿಲ್ಲ.
ಮನಸ್ಸು ಹೋಗ್ತಾ ಇಲ್ಲ. ಹಾಂ,
ಮತ್ತು ನಾನು ಹೇಳ್ದಂಗೆ ನೀವು ಒಂದನ್ನು ಪಾಯಿಂಟ್ ಔಟ್ ಮಾಡಿದ್ರಿ, ಎಲ್ಲ ಗಂಭೀರ ಫೇಸ್ಗಳೇ ಕಾಣ್ತಾಯಿದೆ.
ಹೌದು.
ಯಾಕಂದರೆ ಅದು ರೀಸನ್ ಏನಂದರೆ ಜಾನರ್ ನಾವು ಆಯ್ಕೆ ಮಾಡ್ಕೊಂಡಿರೋದು ಥ್ರಿಲ್ಲರ್ ಆ್ಯಕ್ಷನ್.
ಹ್ಞೂ ಹ್ಞೂ
ನಮ್ಮದು ಒಂದು ರೂಲ್ ಇತ್ತು ಏನಂತಂದರೆ ಈ ಜಾನರ್ಗೆ ಏನು ಬೇಕೋ ಆ ಕತೆ ಅದನ್ನೇ ಹೇಳಬೇಕು ಹೊರತಾಗಿ ಈ ಜಾನರ್ಗೆ ನಾವು ಬೇರೆ ಜಾನರ್ನ ಮಿಕ್ಸ್ ಮಾಡಿಬಿಟ್ಟು ಆ ಥ್ರಿಲ್ಲರ್ ಆ್ಯಕ್ಷನ್ ಅನ್ನೋ ಒಂದು ಜಾನರ್ನ ಹೊಡೆತ ಕೊಡಬಾರ್ದು ನಾವಂತ.
ಹ್ಞೂ ಹ್ಞೂ ಹ್ಞೂ
ಈಗ ಬಹಳ ಒಂದು ಥ್ರಿಲ್ಲರ್ ಸಿನಿಮಾಗಳನ್ನ ನೋಡ್ತೀವಿ, ಒಂದು ಲವ್ ಆ್ಯಂಗಲ್ ಬಂದೋಗುತ್ತೆ, ಒಂದು ಬೇರೆ ಸೆಂಟಿಮೆಂಟ್ ಬಂದೋಗುತ್ತೆ. ಅದು ನಮಗೆ ಇಲ್ಲಿ ಮುಖ್ಯ ಅನ್ನಿಸ್ಲಿಲ್ಲ.
ಹ್ಞೂ
ಸೊ ಆ ಗಂಭೀರತೆ ಮೇಲೆ ಏನು ನಮಗೆ ಬೇಕಿತ್ತು ಅದಕ್ಕೆ ಎಲ್ಲರದು ಫೇಸಸ್ ನೋಡಿದ್ರೆ ನೀವು ಗಂಭೀರತೆ, ಆ ಗಂಭೀರತೆ ಎದ್ದು ಕಾಣುತ್ತೆ. ಮತ್ತು ಸಿನಿಮಾದಲ್ಲೂ ಕೂಡ ಹಂಗೆ ಮೂಡ್ ಬಂದಿರುತ್ತೆ ಇದು.
ಸಾಮಾನ್ಯವಾಗಿ ಹೊಸಬ್ರು ಅಂದ ತಕ್ಷಣ ಒಂದಿಷ್ಟು ಚಾಲೆಂಜಸ್ ಇರುತ್ತೆ.
ಹಾಂ ಹಾಂ ಹೌದು ಹೌದು
ಸೊ ಇಲ್ಲಿ ನೀವು ಹೊಸಬ್ರು, ಡೈರೆಕ್ಟ್ರು ಕೂಡ ಫಸ್ಟು. ಸೊ ಇವೆಲ್ಲ ಆದಾಗ ಮೇಕಿಂಗ್ ವೈಸು ಎಲ್ಲ ಕೂಡ ಸ್ವಲ್ಪ ಬೇರೆ ರಿಸ್ಕ್ ಫ್ಯಾಕ್ಟರ್ಸ್ ಇರ್ತವೆ.
ಹೌದು
ಒಂದು ರಿಸ್ಕ್ ಫ್ಯಾಕ್ಟ್ರ್ ಒಂದು ಕಡೆಗಾದರೆ ಇಲ್ಲಿ ನೀವು ಡ್ಯುಯಲ್ ಪಾತ್ರ ನಿರ್ವಹಿಸ್ತೀರಿ. ಅಂದರೆ ನಾನು ಸ್ಕ್ರೀನ್ ಮೇಲಿಂದ ಹೇಳ್ತಾ ಇಲ್ಲ, ಆಫ್ ಸ್ಕ್ರೀನ್ ಈ ಕಡೆ ಪ್ರೊಡಕ್ಷನ್ನು ನೋಡ್ತಾ ಇದ್ದೀರಾ, ಈ ಕಡೆ ಆ್ಯಕ್ಟಿಂಗು ಮಾಡ್ತಾ ಇದ್ದೀರಾ.
ಹ್ಞೂ ಹೌದು.
ಇದು ರಿಸ್ಕ್ ಅನಿಸ್ಲಿಲ್ವಾ ನಿಮಗೆ?
ರಿಸ್ಕ್ ಯಾವಾಗಲೂ ಇದ್ದಿದೆ ಸರ್.
ಹಾಂ
ನಂದು ಒಂದು ವಿಚಾರ ಅಂದರೆ ನೋ ರಿಸ್ಕ್ ನೋ ಸ್ಟೋರಿ.
ಹ್ಞೂ
ಏನಾದರೂ ಒಂದು ಸಾಧನೆ ಮಾಡಬೇಕಂದ್ರೆ ರಿಸ್ಕ್ ಇಲ್ಲದೆ ಆಗೋದೇ ಇಲ್ಲ.
ಕತೆಗಳು
ಇದು ಮಾತ್ರ ಅನ್ಕೋಬೇಕು, ತ್ಯಾಗಗಳಿಲ್ಲದೆ ಆಗೋದಿಲ್ಲ, ರಿಸ್ಕ್ ಇಲ್ಲದೆ ಆಗೋದೇ ಇಲ್ಲ. ಇದರಲ್ಲಿ ನಾನು ಹೇಳ್ದಂಗೆ ನಾವು ಈಗ ಹೊಸಬ್ರು ಅಂತಂದೇಳಿ ಪ್ರಾಜೆಕ್ಟ್ ಆಗ್ತಾ ಇರೋದು, ಆದರೆ ತೆರೆ ಹಿಂದೆ ಬಹಳಷ್ಟು ನಮ್ಮ ಒಂದು ಕೆಲಸಗಳಿದೆ, ಅನುಭವ ಇದೆ.
ಅನುಭವಿ
ಈಗ ನಮ್ಮ ಡೈರೆಕ್ಟರ್ ತೊಗೊಂಡ್ರೆ ಅವರು ಅಸೋಸಿಯೇಟ್ ಆಗಿ ಎರಡು ಮೂರು ಮೂವಿನ ಡೆಲಿವರ್ ಮಾಡಿದ್ದಾರೆ ಆಗಲೇ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಒಂದು ಅನುಭವ ಇದೆ. ಈಗ ಅವರಿಗೆ ನಾವು ಜೊತೆಯಲ್ಲಿ ವರ್ಕ್ ಮಾಡೋಣ ಅಂತ ಕರೀಲಿಲ್ಲ ಅಂದರೆ ಈಗ ಅವ್ರು ಅಲ್ಲೇ ಅಸೋಸಿಯೇಟ್ ಆಗಿಯೇ ಉಳ್ಕೋಬೇಕಾಗುತ್ತೆ. ಒಬ್ಬರಾದರೂ ಒಬ್ರು ನಂಬಿಕೆ ತೋರಿಸ್ಲೇಬೇಕು. ಆ ನಂಬಿಕೆನ ನಾನು ನೋಡಿದ್ದೆ, ಅವ್ರ ಕೆಲಸನ ನೋಡಿಬಿಟ್ಟು ನಾನು ಸೆಲೆಕ್ಟ್ ಮಾಡಿರೋದು.
ಕರೆಕ್ಟ್. ಹ್ಞೂ ಹ್ಞೂ
ಮತ್ತು ಆ್ಯಕ್ಟಿಂಗ್ ಮತ್ತು ನಿರ್ಮಾಣ ಅಂತ ನನ್ನ ವಿಷಯಕ್ಕೆ ಬಂದರೆ ನಾನು ಹೇಳ್ದಂಗೆ ಥಿಯೇಟ್ರಲ್ಲಿ ನಾವು ಪ್ರೊಡಕ್ಷನ್ನು ಕಲಿತಿದ್ದೀನಿ, ಆ್ಯಕ್ಟಿಂಗು ಕಲಿತಿದ್ದೀನಿ, ಶಾರ್ಟ್ ಮೂವಿನೂ ಪ್ರೊಡ್ಯೂಸ್ ಮಾಡಿದ್ದೀನಿ.
ಹ್ಞೂ
ಆ ಅನುಭವ ನನಗಿತ್ತು.
ಹ್ಞೂ ಹ್ಞೂ
ಅದನ್ನು ತೊಗೊಂಡು ಜೊತೆಯಲ್ಲಿ ನಾವು ಇದನ್ನು ಈ ಪ್ರಾಜೆಕ್ಟ್ನ ತೊಗೊಂಡೋದ್ವಿ.
ಹ್ಞೂ ಹ್ಞೂ
ರಿಸ್ಕ್ ಇದೆ, ಬಹಳಷ್ಟು ಒತ್ತಡ ಇದೆ, ಬಹಳಷ್ಟು ಜವಾಬ್ದಾರಿ ಇದೆ.
ಹೌದು.
ಎಲ್ಲದನ್ನು ನಿಭಾಯಿಸಿದ ಮೇಲೇ ಗೆಲುವಿರೋದು.
ಹ್ಞೂ
ಆ ಗೆಲುವಿಗೆ ನಾವು ಹತ್ತಿರ ಆಗಬೇಕು ಹೊರತಾಗಿ ಯೋಚನೆ ಮಾಡೋದ್ರಿಂದ ಏನಾಗಲ್ಲ.
ಹ್ಞೂ ಹ್ಞೂ.
ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಕೆಲಸ ಮಾಡೋದು.
ಸಾಮಾನ್ಯವಾಗಿ ಉತ್ತರ ಕರ್ನಾಟಕದಿಂದ ಬಂದಂಥ ಪ್ರತಿಭೆಗಳೇನಿದೆ ಒಂದು ಹಪಹಪಿ ಇರುತ್ತೆ, ಏನೋ ಆಗಬೇಕು ಮಾಡಬೇಕು ಅಂತ.
ಹಾಂ ಹಾಂ
ಅದರಲ್ಲಿ ಒಂದು ಸ್ವಲ್ಪ ಜನ ಬಂದರು, ಹಾಗೆ ಹಿಂಗೆ ಬಂದು ಹಂಗೆ ಎಲೆ ಮರೆಕಾಯಿ ಈ ಥರ ಹೋಗ್ಬಿಟ್ರು, ಎಲ್ಲೋ ಮಾಡ್ತಾರೆ, ಎಲ್ಲೂ ಕೂಡ ಫೋಕಸ್ ಆಗಲಿಲ್ಲ.
ಹಾಂ ಹ್ಞೂ ಹ್ಞೂ
ಸೊ ನೀವು ಉತ್ತರ ಕರ್ನಾಟಕದವರು, ನಿಮ್ಗೊಂದು ಫೋಕಸ್ ಇತ್ತು, ನನ್ನ ಅದನ್ನು ಆ ಏಮ್ನ ರೀಚ್ ಮಾಡಬೇಕು ಅನ್ನೋ ಹಠ ಹಿಡ್ಕೊಂಡ್ರಿ.
ಹಾಂ
ಆ ನಿಟ್ಟಿನಲ್ಲಿ ಈಗ ರಕ್ತಾಕ್ಷ ಅಂತ ಒಂದು ಸಿನಿಮಾ ಕೂಡ ಮಾಡಿದ್ರಿ.
ಹಾಂ
ಸೊ ನಿಮಗೆ ಈ ಭರವಸೆ ಹೆಂಗೆ ಬಂತು, ಏನು?
ಭರವಸೆ ನಾವೇನು ತಯಾರಿ ಮಾಡ್ಕೊತೀವೋ ಅದ್ರ ಮೇಲಿರುತ್ತೆ, ಅದ್ರ ಮೇಲೆ ಹೋಗುತ್ತೆ.
ಹ್ಞೂ
ಈಗ failure is part of life ಅಂತ ನಾವು ಕೇಳ್ತೀವಿ. ಸೋಲು ಇರುತ್ತೆ, ಗೆಲುವು ಇರುತ್ತೆ. ಆ ಗೆಲುವು ಮೆಟ್ಟಿಲನ್ನ ಹತ್ತಬೇಕಂದಾಗ ನಾವು ಸೋಲುಗಳ ಮುಖಾಂತರನೇ ಹೋಗ್ಬೇಕಾಗುತ್ತೆ. ನಾವು ಸೋತಾಗ ತಿರುಗಿದ್ವಿ ಅಂತಂದರೆ ಅಲ್ಲಿ ನಾವೇ ಆ ಒಂದು ಪ್ರಾಸೆಸ್ನ ನಿಲ್ಸ್ ನಿಲ್ಲಿಸ್ಬಿಡ್ತೀವಿ.
ಹ್ಞೂ
ಮುಂದೆ ನಮಗೆ ದೇವ್ರು ನಮ್ಮ ಹಣೆ ಬರದಲ್ಲಿ ನೆಕ್ಸ್ಟ್ ಗೆಲುವು ಬರೆದಿರ್ತಾನೆ, ನಾವು ಅಲ್ಲೇ ನಿಂತ್ಬಿಟ್ವಿ ಅಂದರೆ ನಡೆಯಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಏನಂದರೆ ಜೀವನ, ನಾನು ಜೀವನನ ಎಕ್ಸಾಂಪಲ್ ಆಗಿ ಮೋಟಿವೇಶನ್ ಆಗಿ ತೊಗೊತೀನಿ. ನನ್ನ ತಂದೆ ತಾಯಿಯವರ ಒಂದು ಜೀವನ ನನಗೆ ಮೋಟಿವೇಶನ್ ಇರಲಿ. ಅವರೆಂದೂ ಅವರು ಸೋತಿದ್ದೀವಿ ಅಂತ ಎಂದೂ ನಿಂತಿಲ್ಲ. ಅದೇ ಒಂದು ಗುಣ ನನ್ನಲ್ಲಿರೋದು.
ಹ್ಞೂ
ನಾನು ಹೇಳ್ದಂಗೆ ನಾನೊಬ್ಬ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆಯ ಒಂದು ನಟನಾಗಬೇಕಂತಲೇ ನಾನು ಬಂದಿದ್ದೀನಿ. ಒಂದು ಹೆಮ್ಮಾರ ನಮ್ಮ ಇಂಡಸ್ಟ್ರಿ, ಅದಕ್ಕೆ ಒಂದು ಹಸಿರು ಚಿಕ್ಕ ಎಲೆಯಾಗಿ ನನ್ನ ಒಂದು ಕಂಟ್ರಿಬ್ಯೂಷನ್ ಕೊಟ್ಟೆ ಅಂದರೆ ಕೂಡ ಸಾಕು, ನನ್ನ ಜೀವನ ಸಾರ್ಥಕ ಅಂತ ನಾನು ಹೇಳಿದ್ದೀನಿ. ನಾನು ಅದೇ ನಿಟ್ಟಿನಲ್ಲಿ ಕೆಲಸ ಮಾಡೋದು.
ಹ್ಞೂ ಹ್ಞೂ
ಮತ್ತು ನನಗೆ ಸೋಲು ಗೆಲುವು ನನಗೆ ಕಾಮನ್. ಇವತ್ತು ಗೆದ್ದರೆ ನಾನು ಜಾಸ್ತಿ ಖುಷಿ ಪಡಲ್ಲ, ಸೋತ್ರೆ ನಾನು ಜಾಸ್ತಿ ಅಳಲ್ಲ. ಯಾಕಂದರೆ ಲೈಫ್ ಅನ್ನೋದು ನನಗೆ ಭಾಳ ಚಿಕ್ಕಂದಿನ ಭಾಳಷ್ಟು ಪಾಠಗಳನ್ನ ಕಲಿಸ್ಬಿಟ್ಟಿದೆ ಆಗಲೇ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕಿಂತ ದೊಡ್ಡ ಅನುಭವ, ಅದು ಅದಕ್ಕಿಂತ ದೊಡ್ಡ ಒಂದು ಚಾಲೆಂಜ್ ನನಗೇನೂ ಇರಲಿಲ್ಲ.
ಹ್ಞೂ ಹ್ಞೂ.
ಇವಾಗೆಲ್ಲ ಬರೀ ಪ್ರಯತ್ನ ಮತ್ತು ನನ್ನ ಒಂದು ಹಾರ್ಡ್ ವರ್ಕ್, ಒಂದು ತಂಡದ ಹಾರ್ಡ್ ವರ್ಕ್ ಅಷ್ಟೇ.
ಸಾಮಾನ್ಯವಾಗಿ ಸಿನಿಮಾ ಅಂದ ತಕ್ಷಣ ಮನೆಯವರು ಇಲ್ಲ, ಯಾವುದೇ ಮನೆಯವರಾಗಲಿ ಸಿನಿಮಾ ಅಂತ ಏ ಬೇಡ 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 ಸಿನಿಮಾ, ಅಯ್ಯೋ ಆ ಸಹವಾಸ ಬೇಡ ಅಂತಾರೆ. ಬಟ್ ರೋಹಿತ್ ಸದ್ಯದಲ್ಲೇ ಸಿನಿಮಾ ಮಾಡ್ತಾರೆ, ಯಾರಿಗೂ ಗೊತ್ತಾಗಲ್ಲ ಮನೆಯಲ್ಲಿ ಏನೋ ಮಾಡ್ತಾ ಇರ್ತಾರೆ.
ಹೌದು
ಅಂದರೆ ನಿಮ್ಮ ಕಷ್ಟ, ನೀವು ಈ ಕಡೆ ನೈಟ್ ಆ್ಯಂಡ್ ಡೇ ವರ್ಕ್ ಮಾಡ್ತೀರಾ, ಈ ಕಡೆ ಅಭಿನಯಕ್ಕೆ ಹೋಗ್ತೀರಾ, ಅಲ್ಲಿ ಕಲಿತೀರಾ, ಸಿನಿಮಾ ಪಟ್ಟುಗಳನ್ನೆಲ್ಲ ನೀವು ಕಲಿತಾ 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 ಒಂದು ಸಿನಿಮಾ ಮಾಡ್ತೀರಾ. ಸೊ ಇವೆಲ್ಲ ಏನು ಮಾಡ್ತಾಯಿದ್ರಿ. ಈ ನಿಮ್ಮ ಆ್ಯಕ್ಟಿಂಗ್ ಬಗ್ಗೆ, ಸಿನಿಮಾ ಮಾಡ್ತಿರೋ ಬಗ್ಗೆ ಮನೇಲಿ ಕೂಡ ಗೊತ್ತಿರಲಿಲ್ಲ.
ಹೌದು.
ಗೊತ್ತಾದಾಗ ಏನಂದರು?
<laughs> ಅದು ಒಂದು ಅವ್ರಿಗೆ ಅವ್ರು ಶಾರ್ಟ್ ಮೂವಿ ಅನ್ಕೊಂಡಿದ್ರು ನಾನು ಯಾವಾಗ ಸಿನಿಮಾ ಅಂತ ಹೇಳಿದಾಗ. ಯಾಕಂದರೆ ನಂದು ಒಂದೇನೆಂದರೆ ಸ್ವಲ್ಪ ಮನೇಲಿ ಭಯ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಅದು ಈಗ ನಾವು ಕೆಳ ಮಧ್ಯಮ ವರ್ಗದ ಮನೆಗೆ ಸೇರಿದಾಗ ಆ ಒಂದು ಭಯ ಅವ್ರಿಗೆ, ಯಾಕಂದರೆ ಅದು ಭಯ ಅನ್ನೋದಕ್ಕಿಂತ ತಂದೆ ತಾಯಿಯವ್ರ ಪ್ರೀತಿ ಅದು ಸರ್.
ಫ್ಯೂಚರ್ ಯೋಚನೆ ಮಾಡ್ತಾರೆ.
ಹಾಂ, ಇನ್ನೇನೋ ಮಾಡ್ಕೊಂಬಿಡ್ತಾನೆ ಈ ನಿಟ್ಟಿನಲ್ಲಿ ಅಂತಂದೇಳಿ.
ಹ್ಞೂ
ಸೊ ಅದಕ್ಕೆ ನಾನೇನು ಮಾಡಿದೆ ಅಂತಂದರೆ ನಾನು ಹೇಳಿರಲಿಲ್ಲ ಅವರಿಗೆ.
ಹ್ಞೂ
ತಯಾರಿ ನಡೆಸಿದ್ದು ಗೊತ್ತಿತ್ತು, ಮಾಡ್ಲಿಂಗ್ ಮಾಡ್ತಾ ಇದ್ದಿದ್ದು ಗೊತ್ತಿತ್ತು, ಆ್ಯಡ್ಸ್ ಮಾಡ್ತಾ ಇರೋದು ಗೊತ್ತಿತ್ತು, ಥಿಯೇಟ್ರಿಗೆ ಹೋಗ್ತಾ ಇರೋದು ಅವ್ರಿಗೆ ಗೊತ್ತಿತ್ತು. ಆದರೆ ಸಿನಿಮಾ ಮಾಡ್ತಿದ್ದಾನೆ ಅಂತ ಅವರಿಗೆ ಅಷ್ಟೊಂದು ನಂಬಿಕೆ ಇರಲಿಲ್ಲ.
ಗೊತ್ತಿರಲಿಲ್ಲ. ಹ್ಞೂ
ಯಾಕಂದರೆ ನಾನು ಹೇಳ್ದಂಗೆ ನಾನು ಹೇಳೋಕೆ ಹೋಗಿರಲಿಲ್ಲ. ಯಾಕಂದರೆ ಅವ್ರಿಗೊಂದು ಭಯ ಭಯ ಹುಟ್ಟಿಸಿದ್ರೆ ನನಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಅದಕ್ಕೆ ಸಿನಿಮಾ ರೆಡಿಯಾದ ತಕ್ಷಣವೇ ಹೇಳಿದೆ.
ಹ್ಞೂ
ತುಂಬಾ ಖುಷಿಪಟ್ಟರು. ಯಾಕಂದರೆ ಒಂದು ಅವರಿಗೂ ಕೂಡ ಏನಂದರೆ ಒಂದು ನನ್ನ ಮಗ ಸರಿಯಾದ ನಿಟ್ಟಿನಲ್ಲಿನೇ ಹೋಗ್ತಿದ್ದಾನೆ ಅನ್ನೋದು.
ಹೋಗ್ತಾ ಇದ್ದಾನೆ. ಹ್ಞೂ
ಹಾಂ, ಮತ್ತು ನಮ್ಮ ತಂದೆ ತಾಯಿದ ಒಂದು ವಿಶೇಷತೆ ಏನಂದರೆ ಅವ್ರು ಯಾವಾಗಲೂ ನಮಗೆ ತಡೆದಿಲ್ಲ ಯಾವುದೇ ವಿಚಾರದಲ್ಲಿ.
ಓಕೆ.
ನಮ್ಮ ಏನು ಕನಸುಗಳಿದೆ ಅದಕ್ಕೆ ಯಾವಾಗಲೂ ಅವ್ರ ಜೊತೆಗೆ ನಿಂತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ತಾವು ಸಾಕಷ್ಟು ತ್ಯಾಗಗಳನ್ನು ಮಾಡಿದ್ದಾರೆ, ನಮ್ಮ ಕನಸುಗಳಿಗೆ ಯಾವಾಗಲೂ ತಡೆ ಆಗಿಲ್ಲ.
ಹ್ಞೂ
ಇವಾಗಾದರೂ ಅವರೇ ನನ್ನ ಸ್ಟ್ರೆಂತು. ಇವತ್ತಾದ್ರೂ ಅವರು ನನಗೆ ಹೇಳ್ತಾಯಿದ್ರು, ಇಪ್ಪತ್ತಾರಕ್ಕೆ ಏನಾಗುತ್ತೆ ಅನ್ನೋದು ತಲೆಯಿಂದ ತೆಗೆದುಬಿಡು, ಭಾಳ ಟೆನ್ಸ್ ಆಗಿದೆಯಾ ನೀನು, ನಿನ್ನೆ ಮಾತಾಡಬೇಕಾದ್ರೆ ಎರಡು ಮೂರು ದಿನದಿಂದ ಭಾಳ ಟೆನ್ಸ್ ಆಗಿದ್ದೆ ನಾನು.
ಹಾಂ, ಎಸ್, ಇದು ಬೇಕು. ಹಾಂ. ಹ್ಞೂ
ಅವ್ರು ಹೇಳಿದ್ರು, ಇಪ್ಪತ್ತಾರಕ್ಕೆ ಏನಾಗುತ್ತೆ ಬಿಡುತ್ತೆ, ನೀನು ತಲೆಯಿಂದ ತೆಗೆದುಬಿಡು, ನೀನು ನಿನ್ನ ಕೆಲಸ ಮಾಡಿದ್ದೀಯಾ, ಬಾಕಿ ಪ್ರೇಕ್ಷಕರು ನಿನಗೆ ಮಾಡ್ತಾ ಇದು ಸಪೋರ್ಟ್ ಮಾಡ್ತಾರೆ.
ಹ್ಞೂ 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 ಫಸ್ಟ್ ರಿವ್ಯೂ ಅಲ್ಲಿಂದ ಸಿಕ್ಕಿದೆ ನಿಮಗೆ.
ಹೌದು, ಹಾಂ, ಸೊ ನೀನು ಏನೇ ಆದ್ರೂ ನಾವಿದ್ದೀವಿ ಜೊತೆಲಿ, ಭಯ ಪಟ್ಕೋಬೇಡ ಅಂತ ಒಂದೇ ಒಂದು ಮಾತು ಹೇಳಿದ್ರು.
ಹ್ಞೂ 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 ಹ್ಞೂ
ಆವಾಗ ನನಗೆ ಅಳಬೇಕು ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ನಾನು ಎಮೋಷ್ನಲ್ ಆಗಲ್ಲ ಬೇಗ.
ಹಾಂ,
ಮತ್ತು ಆ ವಿಚಾರಗಳು ಸ್ವಲ್ಪ ಮನಸ್ಸಿಗೆ ಮುಟ್ಟಿದೆ. ಇಂಥ ಸಪೋರ್ಟ್ ಇದ್ದಾಗ ಖಂಡಿತ ಚೆನ್ನಾಗಿ ಆಗುತ್ತೆ ಅನ್ನೋದು ನನ್ನ ನಂಬಿಕೆ.
ಇನ್ನೂ ಏನಾದರೂ ಮಾಡಬೇಕಂತ ಛಲ ಬರುತ್ತೆ ಅಲ್ವಾ?
ಹೌದು ಹೌದು ಹೌದು.
ಓಕೆ.